ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಬೇಳೆ ಹಪ್ಪಳ ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡಕತ್ತೀನಿ. ಈಗ ನೋಡ್ಬೋದು ನೀವು, ಬೇಳೆ ಹಪ್ಪಳನ ಕರಿದು ತೋರ್ಸಕತ್ತೀನಿ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ನೋಡಿರಿ ಬೇಳೆ ಹಪ್ಪಳನ ಎಣ್ಣೆ ಚಲೋತ್ನ ಕಾದಿರಬೇಕು, ಒಂದು ಸ್ವಲ್ಪ ಬೇಗನೆ ತೆಗೀರಿ. ಭಾಳ ತೆಳ್ಳಗೆ ಮಾಡ್ಕೋಬೋದು ಈ ಬೇಳೆ ಹಪ್ಪಳನ. ಇನ್ನೊಂದು ಹಪ್ಪಳನ ನೋಡಿರಿ ಈಗ ಫ್ರೈ ಮಾಡಿ ತೋರ್ಸಕತ್ತೀನಿ. ಹಿಂದಿನ ವಿಡಿಯೋದಾಗ ನಾನು ಅಕ್ಕಿ ಹಪ್ಪಳ ಆತು ಮತ್ತು ಹೊಯ್ಯಪ್ಪಳ ಈ ಥರ ನಾನು ಬೇರೆ ಬೇರೆ ಹಪ್ಪಳಗಳನ್ನು ಮಾಡಿ ತೋರ್ಸೇನಿ. ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಹಿಂದಿನ ವಿಡಿಯೋದಾಗ ಬೇರೆ ಬೇರೆ ರೆಸಿಪೀಸ್ ಕೂಡ ನಾನು ಉತ್ತರ ಕರ್ನಾಟಕದ ರೆಸಿಪೀಸ್ನ ಮಾಡೇನಿ, ಅವನು ಕೂಡ ನೀವು ನೋಡಿರಿ. ಈಗ ನೋಡಿರಿ ಕರ್ದೇನಿ, ಇದೇ ಥರ ಹಪ್ಪಳ ಆಗ್ತವು, ಭಾಳ ಮಸ್ತ್ ಆಗ್ತವು. ಈಗ ನಾನು ಕ್ವಾಂಟಿಟಿ ತೋರ್ಸಕತ್ತೆ ನೋಡ್ಬೋದು. ಉದ್ದಿನಬೇಳೆ ಒಂದು ಕೆ ಜಿ ತೊಗೊಂಡ್ರೆ ಅರ್ಧ ಕೆ ಜಿ ನೀವು ಹೆಸರು ಬೇಳೆನ ತೊಗೋಬೇಕು. ಮತ್ತು ಜೀರಿಗೆ ಇವನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ ನಾನು. ಉದ್ದಿನ ಬೇಳೆ ಮತ್ತು ಹೆಸರು ಬೇಳೆನ ಬಿಸಿಲ್ನಾಗ ಒಣಗಿಸ್ರಿ ಒಂದಿನ ಚಲೋತ್ನಾಗ ಬಿಸಿಲ್ನಾಗ, ಅಂದ್ರೆ ಸಣ್ಣ ಪುಡಿ ಆಗ್ತೈತಿ. ಈಗ ನೋಡಿರಿ ಉದ್ದಿನ ಬೇಳೆ, ಹೆಸರು ಬೇಳೆ ಮತ್ತು ಧನಿಯಾ ಕಾಳು ಮತ್ತು ಜೀರಿಗೆ ಇಷ್ಟು ಇಟ್ಕೊಂಡೀನಿ. ಒಂದು ಸಣ್ಣ ಬಟ್ಲದಿಂದ ನಾವು ಈ ಕೊತ್ತಂಬರಿ ಕಾಳು ಅಂತೀವಲ್ಲ ಅವು ಮತ್ತು ಧನಿಯಾ ಕಾಳು ಆತು ಮತ್ತು ಜೀರಿಗೆ ಒಂದು ಸಣ್ಣ ಬಟ್ಲದಿಂದ ಒಂದು. ಈಗ ನಾನು ಹಿಟ್ಟಿದನ್ನ ಇದನ್ನು ನಾವು ಗಿರಣಿಗರ ಹಾಕ್ಸ್ಕೊಂಡು ಬರ್ಬೇಕು. ಇದನ್ನ ಸಣ್ಣಗೆ ಪುಡಿ ಮಾಡ್ಕೊಂಡು ಬರಬೇಕು. ಬಿಸಿಲಿಗೆ ಒಣ ಹಾಕಿದ್ರೆ ಒಂದು ಸ್ವಲ್ಪ ಚಲೋತ್ನಾಗಿ ಸಣ್ಣ ಆಗ್ತೈತಿ. ಈಗ ಉಳ್ಕಿದ ಮಸಾಲ ಏನು ಹಾಕಬೇಕು ಅನ್ನೋದನ್ನು ನಾನು ಪ್ಲೇಟ್ನಾಗ ಇಟ್ಕೊಂಡೀನಿ. ಕರಿಬೇವು ಒಂದು ನೋಡಿರಿ ಹತ್ತು ಹದಿನೈದು ಕಡ್ಡಿ. ಇದು ನೋಡಿರಿ ಹಪ್ಪಳ ಖಾರ ಅಂತ ಸಿಗುತ್ತಾ, ಆ ಹಪ್ಪಳ ಖಾರನ ತೊಗೊಂಡೀನಿ. ಒಂದು ನಾಲ್ಕು ಚಮಚ ಹಪ್ಪಳ ಖಾರ ಮತ್ತು ಉಪ್ಪು, ಇದು ಕಲ್ಲುಪ್ಪು ಅಂತೇವಲ್ಲ ಕಲ್ಲುಪ್ಪು ಮತ್ತು ಬೆಳ್ಳುಳ್ಳಿ ಹೆಸಳು ಎಲ್ಲನೂ ಸಿಪ್ಪಿ ತೆಗೆದು ರೆಡಿ ಮಾಡಿ ಇಟ್ಕೊಂಡೀನಿ. ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು, ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂಗೆ ತೊಗೊಂಡೀನಿ. ನೀವು ಕಡಿಮೆ ಬೇಕಾದ್ರೆ ತೊಗೋಬೋದು, ನಾನು ಜಾಸ್ತಿ ತೊಗೊಂಡೀನಿ, ಖಾರ ಭಾಳ ಅದಾವ ಇವು. ಇಷ್ಟು ಮಸಾಲೆಗೆ ಬೇಕು, ಏನೇನು ಬೇಕು ಅನ್ನೋದನ್ನು ನೋಡ್ಕೊಳ್ರಿ ಒಮ್ಮೆ. ಈಗ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಳಕತ್ತೀನಿ. ಇವನ್ನ ತೊಳೆದು ಈ ಥರ ತುಂಬ ತೆಗೆದು ಇಟ್ಕೊಂಡಿದ್ನಿ. ಈ ಮೆಣಸಿನ್ಕಾಯಿ ಆದಮೇಲೆ ಈಗ ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ. ನಂತರ ಕರಿಬೇವು ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಒಂದು ಹತ್ತು ಹದಿನೈದು ತೊಗೊಳ್ರಿ, ಮೇಲಿನ ಸಿಪ್ಪಿ ಎಲ್ಲ ತೆಗೆದುಬಿಡ್ರಿ. ಮತ್ತು ಹಪ್ಪಳ ಖಾರ ಎಲ್ಲನೂ ಹಾಕ್ಕೊಂಡು ಇದು ರುಬ್ಕೊಂಡು ಬರ್ಬೇಕು ಇದನ್ನ ಸಣ್ಣಗೆ. ಹಪ್ಪಳ ಖಾರನ ನೋಡ್ರಿ ಒಂದು ನಾಲ್ಕು ಚಮಚ ತೊಗೊಂಡ್ರೆ ಸಾಕಾಗ್ತೈತಿ. ಇದೆ ನೋಡ್ರಿ ಹಪ್ಪಳ ಖಾರ ಅಂತ ಸಿಗುತ್ತೆ. ಇದನ್ನು ಹಾಕೋದ್ರಿಂದ ಏನಕ್ಕ ಅಂದ್ರೆ ಹಪ್ಪಳ ಹಗುರಾಗಿ ಬರ್ತಾವು, ಅದಕ್ಕೆ ಈ ಹಪ್ಪಳ ಖಾರ ಹಾಕಬೇಕು. ನೆಕ್ಸ್ಟ್ ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನ ಹಾಕೊಳಕತ್ತೀನಿ.
ಇಷ್ಟೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ್ರಿ. ಈಗ ನೋಡ್ರಿ, ನಾನು ಪೇಸ್ಟ್ ಮಾಡ್ಕೊಂಡು ಬಂದು ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಈ ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಹಿಟ್ಟನ್ನ ಗಿರಣಿ ಹಾಕ್ಸ್ಕೊಂಬಂದಿರ್ತೀವಲ್ಲ, ಅದನ್ನು ಇಲ್ಲಿ ಇಟ್ಕೊಂಡೇನಿ ನೋಡ್ಬೋದು. ನೀವು ಒಂದು ಸ್ವಲ್ಪ ಸಾಣಿಸ್ಕೊಂಬಿಡ್ರಿ ಗಿರಣಿಗೆ ಹಾಕ್ಸ್ಕೊಂಡು ಬಂದಿಂದ. ಈಗ ನಾನು ಮಸಾಲ ಎಲ್ಲನೂ ಹಾಕ್ಕೊಳಕತ್ತೀನಿ. ಮೊದಲು ಸ್ವಲ್ಪನ ಹಾಕ್ಕೊಂಡು ಕಲ್ಸ್ಕೊತ ಹೋಗ್ರಿ. ಅತಿ ಗಟ್ಟಿನೂ ಇರಬಾರ್ದು, ಅತಿ ತೆಳ್ಳಗೂ ಇರಬಾರ್ದು. ತೋರಿಸ್ತೇನೆ ನಾನು ಯಾವ ಥರ ಇದನ್ನ ನಾದ್ಕೋಬೇಕು ಅನ್ನೋದನ್ನು. ಕರೆಕ್ಟಾಗಿ ನೋಡ್ಕೊಂಡ್ರೆ ಕರೆಕ್ಟಾಗಿ ಮಾಡಕ್ಕೆ ಬರ್ತೈತಿ. ಇದನ್ನೆಲ್ಲ ನೋಡ್ರಿ ಕೈಯಿಂದನ ಚಲೋತ್ನಾಗ ಈ ಥರ ಕಲ್ಸ್ಕೋಬೇಕು. ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸಹಿತ ನಾನು ಹಾಕ್ಕೊಂಡೀನಿ. ಚಲೋತ್ನಾಗ ಕಲ್ಸ್ಕೊಳೋಣ ಇದನ್ನ, ಒಂದಕ್ಕೊಂದು ಸೇರ್ಕೋಬೇಕು, ಆ ಥರ ಕಲ್ಸ್ಕೋಬೇಕು. ಇದನ್ನ ಕಡಿಮೆ ಬಿತ್ತಂದ್ರೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಅನ್ನ ಸಾಂಬಾರು ಜೋಡಿ ಹಪ್ಪಳ ಇದ್ರನ್ನ ಟೇಸ್ಟ್ ಚೆನ್ನಾಗಿರ್ತೈತಿ. ಹೀಗಾಗಿ ಹಪ್ಪಳ ಉಪ್ಪಿನಕಾಯಿ ಬೇಕೇ ಬೇಕು. ಉಪ್ಪಿನಕಾಯಿ ರೆಸಿಪಿ ಬೇಕಾದ್ರೆ ನೀವು ನೋಡ್ಬೋದು, ಅದನ್ನು ಕೂಡ ನಾನು ಮಾಡಿ ತೋರ್ಸೀನಿ ಹಿಂದಿನ ವಿಡಿಯೋದಾಗ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಈಗ ಸ್ವಲ್ಪ ನೀರು ಕಡಿಮೆ ಬಿತ್ತು, ಹಿಂಗಾಗಿ ನೋಡಿರಿ ಈಗ ನೀರು ಹಾಕ್ಕೊಳಕತ್ತೀನಿ. ಸೊ ಸ್ವಲ್ಪ ಹಾಕ್ಕೊಳ್ರಿ, ಒಮ್ಮೆಗೆ ಭಾಳ ಹಾಕ್ಕೊಂಡು ಬಿಟ್ರೆ ಚೆನ್ನಾಗಿರಂಗಿಲ್ಲ. ಅದಕ್ಕೆ ಇದನ್ನು ಹಿಟ್ಟು ಕಲಸಿಂದ ಮತ್ತೆ ಕುಟ್ಟಬೇಕಾಗ್ತೈತಿ, ಅದಕ್ಕೆ ಗಟ್ಟಿನೇ ಇರ್ಬೇಕು ಹಿಟ್ಟು. ಇನ್ನೊಂದು ಸ್ವಲ್ಪ ನೀರು ಕಡಿಮೆ ಬಿತ್ತು, ಹಿಂಗಾಗಿ ಹಾಕ್ಕೊಂತ ಕಲ್ಸ್ಕೊಂತ ಹೊಂಟೀವಿ. ಇಷ್ಟಾದ್ರೆ ಸಾಕು. ಈಗ ಕಲ್ಸೋಣ. ಈಗ ಚಲೋತ್ನಾಗಿ ನಾ ಪೂರ್ತಿಯಾಗಿ ಕಲ್ಸೋದನ್ನ ತೋರ್ಸೇನಿ, ಕರೆಕ್ಟಾಗಿ ನೋಡಿಕೊಂಡು ಒಂದು ಸಾರಿ ಮಾಡ್ಕೊಂಡು ನೋಡಿರಿ ನೀವು ಕೂಡ. ಈ ಥರ ಚಲೋತ್ನಾಗಿ ನಾವೆಷ್ಟು ಚಲೋತ್ನಾಗಿ ನಾದ್ಕೊತೀವಿ ಅಷ್ಟು ಚಲೋತ್ನಾಗಿ ಹಪ್ಪಳ ಬರ್ತಾವೆ. ಮತ್ತು ಇದು ನಾದಿಟ್ಟಿಂದ ಆಮೇಲೆ ನಾವು ಕುಟ್ಟಿ ಮರುದಿನ ಬೇಕಾದ್ರೆ ನಾವು ಮಾಡ್ಬೋದು. ನಿಮಗೆ ಯಾವಾಗ ಬೇಕು, ಟೈಮ್ ಯಾವಾಗ ಸಿಗ್ತೈತೆ ಅವಾಗ ಇದನ್ನು ಇಟ್ಟು ನಾವು ಮಾಡ್ಕೋಬೋದು. ಒಂದು ಎರಡು ದಿನ ನಾವು ಮಾಡು ಮಾಡಿ ಹಾಕ್ಬೋದು ಹಪ್ಪಳನ. ಬೇರೆ ಹಿಟ್ಟಾದರೆ, ಬೇರೆ ಹಪ್ಪಳ ಆದರೆ ಈ ಥರ ನಾವು ಇಟ್ಕೊಂಡು ಮಾಡೋಕ್ಕಾಗಲ್ಲ, ಆಗ ಮಾಡಿಬಿಡ್ಬೇಕು ಹಿಟ್ಟು ಕಲಸಿಂದ. ಇದು ಹಾಗಲ್ಲ, ಬೇಳೆ ಹಪ್ಪಳ ನಮಗೆ ಇಷ್ಟ ಬಂದಾಗ ಒಂದು ಎರಡು ದಿನದವರೆಗೂ ನಾವು ಮಾಡಿಕೊಂಡು ಒಣಗಿಸ್ಕೋಬೋದು ಆರಾಮಾಗಿ. ನೋಡಿರಿ ಈ ಥರ ನಾವು ಚಲೋದನ್ನ ಕಲಿಸ್ಬೇಕು, ಕೈಗೆ ಅಂಟ್ತಾ ಇರ್ತೈತಿ. ಈಗ ನೋಡಿರಿ ಚಲೋತ್ನಾಗಿ ಕಲಸಿಂದ ಈ ಥರ ಆಗೈತಿ. ಈ ಥರ ಮೂರು ನಾವು ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡೀವಿ.
ಈ ಥರ ಇಟ್ಟು ನೆನೆಯಾಕೆ ಬಿಟ್ಟು ಆಮೇಲೆ ಮತ್ತೆ ನಾವು ಸಾಯಂಕಾಲ ಅಥವಾ ಮರುದಿನ ಇದನ್ನು ಕುಟ್ಟಿ ಒಂದು ಸ್ವಲ್ಪ ಹಗುರು ಮಾಡ್ಕೊಂಡಾದ್ಮೇಲೆ ತೋರಿಸ್ತೇನೆ ನಮ್ಮ ಮುಂದೆ ಉಳ್ಳಿ ಮಾಡಿ ಲಟ್ಟಿಸ್ಬೇಕು. ನೋಡಿರಿ, ಈ ಥರ ಇರಬೇಕು. ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಅತಿ ಗಟ್ಟಿನೂ ಇಲ್ಲ, ಅತಿ ತೆಳ್ಳಗೂ ಇಲ್ಲ. ಈ ಹದಕ್ಕೆ ಕಲ್ಸ್ಕೋಬೇಕು ನಾವು. ಇವನ್ನೆಲ್ಲ ಹಿಟ್ಟಿಟ್ಕೊಂಡು ಪ್ಲೇಟ್ ಮುಚ್ಚಿ ರೆ ಇಟ್ಕೋಬೇಕು. ಹಂಗೆ ಬಿಡಬೇಡ್ರಿ, ಪ್ಲೇಟ್ ಮುಚ್ಚಿರಿ, ಒಣಗ್ತೈತೆ ಅದಕ್ಕೆ. ಈಗ ನೋಡಿರಿ, ಈಗ ಕುಟ್ಟ ತೋರ್ಸಾಕತ್ತೇನೆ ನಾನು. ಕುಟ್ಟಿ ಈಗ ಅಯ್ಯಯ್ಯ ಇದನ್ನು ಚಲೋತ್ನಾಗ ಕುಟ್ಕೊಂಡೇನಿ. ಕುಟ್ಟಾದ್ಮೇಲೆ ಈ ಥರ ನೋಡ್ರಿ ಮೆತ್ತಗಾಗುತ್ತಾ. ಆಗಿಂದ ನೋಡ್ಬೋದು ನೀವು. ಈಗ ಉಳ್ಳಿ ಮಾಡಾಕತ್ತೀನಿ. ಸಣ್ಣದು ಉಳ್ಳಿ ಮಾಡ್ಬೇಕು, ಇದನ್ನ ದೊಡ್ಡಕ್ಕೆ ಮಾಡಬಾರ್ದು. ಭಾಳ ತೆಳ್ಳಗಾಗ್ಬೇಕು ಇವು ಹಪ್ಪಳ, ಅಂದ್ರೆ ಚಲೋ ಆಗ್ತಾವು. ಒಂದು ಕಲ್ಲಿನ ಸಹಾಯದಿಂದ ಇಲ್ಲ ಅಂದ್ರೆ ನೀವು ಲತ್ತಿ ಮಣಿಯಿಂದ ನೀವು ಕುಟ್ಕೋಬೋದು ಈ ಹಿಟ್ಟನ್ನ, ಅಂದ್ರೆ ಮೆತ್ತಗೆ ಚೆನ್ನಾಗಿ ಆಕತಿ. ಈಗ ನೋಡ್ರಿ, ಉಳ್ಳಿಗಳು ಇಷ್ಟು ಸಣ್ಣ ಆಗಿರಬೇಕು. ಅತಿ ದಪ್ಪ ದೊಡ್ಡ ತೊಗೋಬ್ಯಾಡ್ರಿ, ಚಲೋ ಚಲೋ ಆಗಂಗಿಲ್ಲ. ಅದಕ್ಕೆ ನೀವು ಮೀಡಿಯಮ್ ಬೇಕಾದ್ರೆ ಮಾಡ್ಕೋಬೋದು, ಮೀಡಿಯಮ್ ಸೈಜು. ಅತಿ ದೊಡ್ಡಕ್ಕಾದ್ರೆ ದಪ್ಪ ಆದ್ರೆ ಚಲೋ ಆಗಲ್ಲ ಅದಕ್ಕೆ. ಈಗ ನೋಡ್ರಿ, ಈ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳಕತ್ತೀವಿ. ಲಟ್ಸೋದು ಕೂಡ ತೋರಿಸ್ತೇನೆ ಈಗ ನಾನು. ಈಗ ನೋಡ್ರಿ, ಈ ಥರ ಉಳ್ಳಿ ರೆಡಿ ಮಾಡ್ಕೊಂಡ್ರೆ ಈಸಿ ಆಕತಿ. ಸ್ವಲ್ಪ ಸಣ್ಣವ ತೊಗೊಳ್ರಿ, ಹಿಟ್ಟು ಸಣ್ಣದ ತೊಗೊಳ್ರಿ. ಅಂದ್ರೆ ಇಷ್ಟು ಹಪ್ಪಳ ಮಾಡೀವಿ ನಾವೀಗ. ಮತ್ತು ಈಗ ನೆಕ್ಸ್ಟು ನಾನು ಒಂದು ಮಾಡಿ ತೋರಿಸ್ತೇನೆ ನಿಮ್ಗೆ. ಬೇಜಾರಾಗಲ್ಲ ಇವನ್ನ ಲಟ್ಸಾಕ, ಈಸಿಯಾಗಿ ನಾವು ಮಾಡ್ಕೋಬೋದು. ಒಣ ಹಿಟ್ಟನ್ನ ಇಟ್ಕೊಂಡೀನಿ, ಅದ್ರೊಳಗೆ ಎದ್ದಿ ನೋಡ್ಬೋದು. ಈ ಥರ ಲಟ್ಟಿಸೋಣ. ನಿಧಾನಕ್ಕೆ ಈ ಥರ ತೆಳ್ಳಗೆ ಲಟ್ಸ್ಕೊಂತ ಹೋದ್ರೆ ಆತು. ನಾನು ಭಾಳ ಸಣ್ಣ ಮಾಡೀನಿ, ನಿಮಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡು ಒಳ್ಳೆ ರೆಡಿ ಮಾಡಿಕೊಂಡು ನೀವು ದೊಡ್ಡಕ್ಕೆ ಲಟ್ಸ್ಕೋಬೋದು. ಇಷ್ಟಾದ್ರೆ ಸಾಕು. ತೆಳ್ಳಗಾಗ್ಬೇಕು ಈ ಥರ. ಎಷ್ಟು ತೆಳ್ಳಗೆ ಹಾಕೋ ಅಷ್ಟು ಚೆನ್ನಾಗಿ ಆಕ್ಕವು ಇವು. ನೋಡಿರಿ, ಈಗ ರೆಡಿ ಆಯ್ತು. ಇದನ್ನು ನೆರಳೊಳಗನ ಒಣಸ್ಕೋಬೇಕು ಎರಡು ದಿನ. ಆಮೇಲೆ ಬಿಸಿಲಿಗೆ ಒಂದು ಹತ್ತು ಹದಿನೈದು ನಿಮಿಷ ಹಾಕಿ ತೆಗೆದು ಡಬ್ಬಿ ಒಳಗೆ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಒಂದು ವರ್ಷದವರೆಗೂ ತಿನ್ಬೋದು. ಭಾಳ ರುಚಿ ಆಕ್ಕವು. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡಿರಿ. ಹೆಂಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕಾಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.